ನಮಸ್ಕಾರ ವೀಕ್ಷಕರೇ, ಗನಿ ನ್ಯೂಸ್ ಎಕ್ಸ್ಪ್ರೆಸ್ಸಿನ ಇವತ್ತಿನ ವಿಶೇಷ ಸುದ್ದಿಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ತೌಸಿ.
ಕರ್ನಾಟಕ ರಾಜ ರೈತ ಸಂಘ ಹಾಗೂ ಹಸಿರು ಸೇನೆ ನಿಡಗುಂದಿ ತಾಲೂಕ ಗೊಳಸಂಗಿ ಗ್ರಾಮ ಘಟಕ ಉದ್ಘಾಟನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನಿಧಿ ವಹಿಸಿದ್ದಂತ ಹುಚ್ಚಯ್ಯ ಸ್ವಾಮಿ ದೇವಾಂಗ ಮಠ ಮತ್ತು ತಾಜ್ಮುಲ್ಲಾ ಖಾದ್ರಿ ಜಾಗೀರದಾರ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಸಗರ್, ನಿಡುಗುಂದಿ ತಾಲೂಕ ಅಧ್ಯಕ್ಷರಾದ ಡಾ,ಕೆ ಎಂ ಗುಡ್ನಾಳ, ರಾಮನಗೌಡ ಪಾಟೀಲ್ ಬಿಜಾಪುರ್ ಜಿಲ್ಲಾ ಸಂಚಾಲಕರು, ಎ ಎಂ ಲಸ್ಕರಿ ನಿಡುಗುಂದಿ ತಾಲೂಕ ಗೌರವ ಅಧ್ಯಕ್ಷರು, ಡಾಕ್ಟರ್ಐಆರ್ ಪಾಟೀಲ್ ಮನೋಹರ್ ನಿಡಗುಂದಿ ನಗರ ಘಟಕದ ಗೌರವಾಧ್ಯಕ್ಷರು, ನೂರ್ ಅಹಮದ್ ಹೆರಕಲ್ ನಿಡಗುಂದಿ ತಾಲೂಕ ಉಪಾಧ್ಯಕ್ಷರು, ಶಬೀನಾ ಮುಲ್ಲಾ ನಿಡಗುಂದಿ ತಾಲೂಕ ಮಹಿಳಾ ಘಟಕದ ಅಧ್ಯಕ್ಷರು, ಸಲೀಮಾ ಅಬ್ದುಲ್ ರೆಹಮಾನ್ ಚಪ್ಪರ್ ಬಂದ್ ನಿಡಗುಂದಿ ತಾಲೂಕ ಮಹಿಳಾ ಘಟಕದ ಉಪಾಧ್ಯಕ್ಷರು, ನೀಲಮ್ಮ ಗುಂಡಿನ ಮನೆ, ಧಾನಮ್ಮ ವಾಲಿಕರ್ ಮತ್ತು ಪಿಕೆಪಿಎಸ್ ಬ್ಯಾಂಕಿನ ಅಧ್ಯಕ್ಷರಾದ ಮಹಿಬೂಬ್ ಹತ್ತರಕಿಹಾಳ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೇಶವ ಪವಾರ್ ನಾನಾಸಾಬ ಕಿರಗತ ಸಂಗಪ್ಪ ಕೋಲಾರ್ ಯುವ ಮುಖಂಡರಾದ ಇಮ್ತಿಯಾಜ ಹೆಬ್ಬಾಳ ಗ್ರಾಮ ಘಟಕದ ಅಧ್ಯಕ್ಷರಾದ ಇಬ್ರಾಹಿಂ ಕಮತಗಿ ಗೌರವಾಧ್ಯಕ್ಷರು, ಶಕೀಲ ಅಮದ ಸಾಹೇಬ ಜಾಗೀರದಾರ ಉಪಾಧ್ಯಕ್ಷರು, ಮುಕ್ಬೂಲ ನಾಗರಾಳ ಉಪಾಧ್ಯಕ್ಷರು, ಸಂತೋಷ್ ಪ್ರಧಾನ ಕಾರ್ಯದರ್ಶಿ, ಭಾಷಾ ನಾಗರಾಳ ಬಂದೇನಮಾಜ ದಳವಾಯಿ ಖಜಾಂಚಿ, ನಾತು ಬಾ ಸುನಿಲ್ ಲಾಲಸಾಬ ಸುರೇಶ ಮೌಲಾಲಿ ಡೋಂಗ್ರಿ ಸಾಬ್ ಈಶ್ವರ ಕಾಸು ಜಾವಿದ್ ಕೃಷ್ಣ ಬಂದೇನಮಾಜ ಪರಶುರಾಮ ಸಾಹೇಬಲಾಲ ಹುಸೇನಬಾಷಾ ಸುನೀಲ್ ಇಬ್ರಾಹಿಂ ಸಾಬ್ ಬಳಬಟ್ಟಿ ನಿಡಗುಂದಿ ಸದಸ್ಯರು, ಮೌಲಾಸಾಬ್ ಕಂದಗಲ್ ಬಳಬಟ್ಟಿ ಗ್ರಾಮ ಘಟಕದ ಕಾರ್ಯದರ್ಶಿಗಳು, ಚಾಂದ್ ಸಾಬ್ ನದಾಫ್ ಮಸೂತಿ ಗ್ರಾಮ ಘಟಕದ ಅಧ್ಯಕ್ಷರು, ಕರಿಯಪ್ಪ ಆಲೂರು ಮಸೂತಿ ಗ್ರಾಮ ಘಟಕದ ಉಪಾಧ್ಯಕ್ಷರು ಇನ್ನಿತರರು ಉಪಸ್ಥಿತರಿದ್ದರು.